ಸ್ನೇಹಿತರೆ, ಕರ್ನಾಟಕದ ಸುಪ್ರಸಿದ್ಧ ದರ್ಗಾಗಳ ಪೈಕಿ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಜಾವಗಲ್ ದರ್ಗಾ ಕೂಡ ಒಂದು. ಹಾಸನದಿಂದ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಈ ದರ್ಗಾ ಇದೆ. ಮಂಗಳೂರಿನಿಂದ ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಎಂಬತ್ತು ತೊಂಬತ್ತರ ದಶಕದಲ್ಲಿ ಜೀವಂತವಾಗಿದ್ದ ಅಲ್ಲಾಹುವಿನ ಇಷ್ಟದಾಸರಲ್ಲಿ ಹಜರತ್ ಫೀರ್ ಕಲಂದರ್ ಶಾ ಬಾಬಾರವರು ಕೂಡ ಒಬ್ಬರು. ಜೀವಂತ ಕಾಲದಲ್ಲಿ ನಿರಂತರವಾಗಿ ಕರಾಮತ್ ಪ್ರಕಟಗೊಳ್ಳುತ್ತಿದ್ದ ಹಾಗೂ ಸದಾ ಅಲ್ಲಾಹುವಿನ ಸ್ಮರಣೆಯಲ್ಲಿ ತಲ್ಲೀನರಾಗಿ ಸಮಸ್ಯೆಗಳಿಗೆ ಪರಿಹಾರ ಹುಡುಕಿಕೊಂಡು ಬಾಬಾರವರನ್ನು ಭೇಟಿಯಾಗ ಸಾವಿರಾರು ಮುರೀದ್ಗಳನ್ನು ಹೊಂದಿದ್ದ ಅಪಾರ ಧಾರ್ಮಿಕ ಜ್ಞಾನದಿಂದ ತನ್ನ ಜ್ಞಾನಸುಧೆಯನ್ನು ಶಿಷ್ಯಂದಿರಿಗೆ ಧಾರೆ ಎರೆದು ಕೊಡುತ್ತಾ ತನ್ನ ಜೀವಿತ ಕಾಲದಲ್ಲಿ ಸಂಪೂರ್ಣ ಅಲ್ಲಾಹುವಿನ ತೃಪ್ತಿಗಾಗಿ ಜೀವಿಸಿದ ಮಶಾಯಿಕರಲ್ಲಿ ಇವರು ಕೂಡ. ಜಾಗದಲ್ಲಿ ಸುಂದರವಾದ ಜುಮ್ಮಾ ಮಸ್ಜಿದ್ ಪಕ್ಕದಲ್ಲಿ ಬಾಬಾರವರ ಮಕ್ಬರ ಜನರನ್ನು ಸದಾ ಸೆಳೆಯುತ್ತಿರುತ್ತೆ. ಇಂದಿಗೂ ಇವರು ಅಂತ್ಯವಿಶ್ರಮಗೊಳ್ಳುತ್ತಿರುವ ಜಾಗದಲ್ಲಿ ಜನರು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಿದ್ದಾರೆ.
ಬಾಬಾರವರ ಮನೆ ಹಾಗೂ ಅವರು ಕುಳಿತುಕೊಂಡ ಕುರ್ಚಿ ಕೂಡ ಇಲ್ಲಿ ಜೋಪಾನವಾಗಿ ಇಟ್ಟಿದ್ದಾರೆ. ಇದನ್ನು ಬಂದು ಜನರು ಕಣ್ತುಂಬಿಕೊಳ್ಳುತ್ತಾರೆ. ಬಾಬಾರವರ ಜೀವಿತಾವಧಿಯಲ್ಲಿ ಅವರು ಮಾಡಿದ